ಎನ್ಸಿ ನ್ಯೂಸ್ಗೆ ಸ್ವಾಗತ ನಾನು ನಿಮ್ಮ ಪಿಎಚ್ ನಾಯ್ಕೋಡಿ ತಾಳಿಕೋಟ ತಾಲೂಕ ಜಲಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆಯ ರೀ ಸಿಂದಗಿ ಪರಮ ಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗಡೆಯವರ ಹಾಗೂ ಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗಡೆಯವರ ಜಲಪುರ ಗ್ರಾಮಕ್ಕೆ ಕೆರೆ ನಿರ್ಮಾಣ ಏಳುನೂರ ಎಪ್ಪತ್ತೊಂದನೇ ಕರ ಫಲಕ ಉದ್ಘಾಟನೆ ಮತ್ತು ಕರ ಹಸ್ತಾಂತರ ಕಾರ್ಯಕ್ರಮ ಉದ್ಘಾಟನಾ ಸಮಾರಂಭ ನೆರವೇರಿತು ಎಸ್ ಎಸ್ ಪಾಟೀಲ್ ಅಸ್ಕಿ ಇವರ ನೇತೃತ್ವದಲ್ಲಿ ಉದ್ಘಾಟನೆ ನೆರವೇರಿತು ಈ ಸಂದರ್ಭದಲ್ಲಿ ಯಾವ ಸರ್ಕಾರ ಮಾಡದಂತ ಕೆಲಸಗಳನ್ನು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಜಲಪುರ ಗ್ರಾಮಕ್ಕೆ ಕೆರೆ ನಮ್ಮೂರು ಈ ಕೆರೆ ಎಲ್ಲಾ ರೈತರಿಗೆ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಪುಣ್ಯದ ಮುಂದೆ ಯಾವ ಪುಣ್ಯ ಅಂದರೆ ನೀರಿನ ಪುಣ್ಯ ದೊಡ್ಡದು ಎಂದು ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಡಾಕ್ಟರ್ ವೀರೇಂದ್ರ ಹೆಗಡೆಯವರು ಮಾರ್ಗದಿಂದ ನಮ್ಮ ಜಲಪುರ ಗ್ರಾಮಕ್ಕ ನಮ್ಮೂರ ಕೆರೆ ಎಂಬುದು ಗ್ರಾಮಸ್ಥರಲ್ಲಿ ಬಹಳ ಸಂತೋಷ ನೀಡಿತು ಎಂದು ತಿಳಿಸಿದರು ದಿವ್ಯ ಸಾನಿಧ್ಯ ಶ್ರೀ ತೋಪಯ್ಯ ಮುತ್ಯ ಮಾಲಿಂಗೇಶ್ವರ ಮಠ ಜಲಪ್ಪಪುರ ಶ್ರೀ ಜಲಪುರ ಗ್ರಾಮದಲ್ಲಿ ಬಹಳ ದಿನದ ಆಸೆ ಈಗ ಆಸೆಯನ್ನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಡಿಯಲ್ಲಿ ನೆರವೇರಿತು ಕೆರೆ ಸಮಿತಿ ಅಧ್ಯಕ್ಷರು ಜಲಪುರ ಗ್ರಾಮದ ಸಿದ್ದನ್ಗೌಡ ಬಿರಾದಾರ್ ಈ ಸಂದರ್ಭದಲ್ಲಿ ಅಧಿಕಾರಿಗಳ ಜೊತೆ ಮಾತನಾಡಿದ್ದೇನೆ ಇನ್ನೂ ಹದಿನೈದು ದಿನಗಳಲ್ಲಿ ಈ ಕೆರೆ ತುಂಬುತ್ತೇನೆ ಎಂದು ಅಧಿಕಾರಿಗಳು ಕೂಡ ನನಗೆ ತಿಳಿಸಿದ್ದಾರೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು ಸಂತೋಷ್ ಕುಮಾರ್ ಜಿಲ್ಲಾ ನಿರ್ದೇಶಕರು ಎಸ್ಕೆಡಿ ಶ್ರೀ ವಿಜಯಪುರ ವೇದಿಕೆಯನ್ನ ಉದ್ದೇಶಿಸಿ ಎಲ್ಲಾ ಗ್ರಾಮಸ್ಥರಿಗೆ ಎಲ್ಲಾ ತಾಯಂದಿರಿಗೆ ಸಂಘಗಳನ್ನ ಬೆಳೆಸಿ ಒಳ್ಳೆ ಹೆಸರುಗಳನ್ನ ಬೆಳೆಸಿ ಎಂದು ತಿಳಿಸಿದರು ಈ ಕೆರೆಗೆ ನಮ್ಮ ಧರ್ಮಸ್ಥಳದ ವತಿಯಿಂದ ಹನ್ನೊಂದು ಲಕ್ಷ ನಲವತ್ತು ಸಾವಿರ ಈ ಕೆರೆಗೆ ಮಂಜೂರಾಗಿದೆ ಅಚ್ಚುಕಟ್ಟಾಗಿ ಕೆರೆ ನಿರ್ಮಾಣ ಆಗಿದೆ ಎಂದು ತಿಳಿಸಿದರು ಜಯಂತ್ ಪೂಜಾರಿ ಮಾನ್ಯ ಪ್ರಾದೇಶಿಕ ನಿರ್ದೇಶಕರು ಕಲಬುರ್ಗಿ ಪಿಯೋನ್ ಕ್ಷೇತ್ರ ಯೋಜನಾಧಿಕಾರಿಗಳು ಸಿಂದಗಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಭಾಗ್ಯಶ್ರೀ ರವೀಂದ್ರ ಸುಧಾಕರ್ ಈ ಸಂದರ್ಭದಲ್ಲಿ ರವೀಂದ್ರ ಸುಧಾಕರ್ ಅವರು ಜಲಪುರ ಗ್ರಾಮದ ಕೆರೆ ನಿರ್ಮಾಣ ಮಾಡುವ ಸಲುವಾಗಿ ಗ್ರಾಮ ಪಂಚಾಯಿತಿಯಿಂದ ನಾವು ಅವರಿಗೆ ಬೆಂಬಲವನ್ನ ಕೊಟ್ಟಿದ್ದೇವೆ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು ಪಿಎಂ ಸಾಗರ್ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು ಜೈ ಭೀಮ್ ಹೊಸ್ಮನಿ ಕಲಕೇರಿ ಕೃಷಿ ಮೇಲ್ವಿಚಾರಕರು ಸುರೇಶ್ ತಳವಾರ್ ಕಲಕೇರಿ ವಲಯದ ಮೇಲ್ವಿಚಾರಕರು ಲಿಂಗಪ್ಪ ಪಾಟೀಲ್ ಸ್ಥಳೀಯ ಸೇವಾ ಪ್ರತಿನಿಧಿ ನೀಲಮ್ಮ ಬಿರಾದಾರ್ ಹಾಗೂ ಎಲ್ಲಾ ಸೇವಾ ಪ್ರತಿನಿಧಿಗಳು ಸೇರಿದಂತೆ ಗ್ರಾಮದ ಹಿರಿಯರು ಗ್ರಾಮದ ತಾಯಂದಿರು ನಮ್ಮೂರ ಕೆರೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಜಿಲ್ಲಾ ವರದಿಗಾರರು ಮೈಬೂಬ್ಬಾ ಶಾಮನಗೋಳಿ ಮೊಬೈಲ್ ನಂಬರ್ ಸಿಕ್ಸ್ ಸಿಕ್ಸ್ ಟೂ ಸೆವೆನ್ ಸಿಕ್ಸ್ ಜೀರೋ ಸೆವೆನ್ ಫೋರ್ ಒನ್ ವಿಶ್ವ ಹೇತು ಶಂಭೋಗಿರೀಶ ಸುರ ಪೂಜಿತ ಕಾಮ ವೈರಿಂಗ್ ಗೌರೀಶಂಕರ ಮಹೇಶ್ವರ ವಿಶ್ವ ಧರ್ಮಸ್ಥಳೇಶ ಸಕಲೇಶ ದಂತಿ ಶಾಂತಿ ಶಾಂತಿ ಪುರು ಶ್ರೀ ಮಂಜುನಾಥ ಸ್ವಾಮಿ ಕಿ ಅಂತ ಎಲ್ಲ ಗಣ್ಯರನ್ನ ಸ್ವಾಗತ ಕೋ ಕೋರುತ್ತೀನಿ ಎಲ್ಲರೂ ಚಪ್ಪಾಳಿಯನ್ನ ಹಾಕಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ ಪೂಜ್ಯರು ನೀಡಿರುವಂತ ಕೆರೆಯ ಪ್ರಮಾಣ ನಮ್ಮ ಜಿಲ್ಲಾ ನಿರ್ದೇಶಕರು ಪ್ರಮಾಣ ನೀಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತಾರೆ ಒಂದು ಕುಟುಂಬದ ಅಭಿವೃದ್ಧಿ ಕುಟುಂಬ ಅಭಿವೃದ್ಧಿ ಆಗ್ಬೇಕಂತಾದ್ರೆ ಅಲ್ಲಿ ಕೂಡ ಅವರಿಗೆ ಅವರಿಗೇನು ಬೇಕಾದಂತಹ ಆರ್ಥಿಕ ಶಕ್ತಿಯನ್ನು ಕೊಡಬೇಕಾಗುತ್ತೆ ಅವರು ಪೂಜ್ಯರು ಧರ್ಮಾಧಿಕಾರಿಗಳು ನನಸು ಮಾಡಲಿಕ್ಕೆ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದು ಗ್ರಾಮದ ಅಭಿವೃದ್ಧಿಯ ಉದ್ದೇಶದಿಂದ ಒಂದು ಗ್ರಾಮ ಅಂದ್ರೆ ವೈಯಕ್ತಿಕ ಕುಟುಂಬ ಮತ್ತು ಸಮುದಾಯದ ಅಭಿವೃದ್ಧಿ ಈತ ಕಲ್ಪನೆ ಇಟ್ಕೊಂಡು ಮಾಡ್ತಾ ಇದ್ದಾರೆ ಸಮುದಾಯ ಅಮ್ಮನವರನ್ನು ಕೂಡ ನೆನಪಿಸಿಕೊಂಡು ಪುನಶ್ಚೇತನಗೊಳಿಸಿ ಜನರಿಗೆ ಇದನ್ನ ಮತ್ತೆ ಹಸ್ತಾಂತರಿಸುವಂತ ಒಂದು ಬಹಳ ವಿಶೇಷವಾದಂತ ಕಾರ್ಯಕ್ರಮ ಸುಮಾರು ಒಂದು ತಿಂಗಳ ವರೆಗೆ ನಿರಂತರವಾಗಿ ಈ ಕೆರೆ ಪುನಶ್ಚೇತನದ ಕೆಲಸ ಇಲ್ಲಿ ನಡೆದಿರುವುದನ್ನು ತಾವೆಲ್ಲ ನೋಡ್ತಾ ಇದ್ದೀರಿ ಬಹುಶಃ ಈ ಕೆರೆಯ ಒಂದು ಲಾಭ ಇನ್ನು ಬಹಳಷ್ಟು ವರ್ಷಗಳವರೆಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಧರ್ಮಸ್ಥಳ ಗ್ರಾಮ ಯೋಜನೆಯನ್ನು ನಾವು ಕಳೆದ ಹತ್ತು ವರ್ಷಗಳ ಹಿಂದೆ ನಾವು ಈ ಭಾಗಕ್ಕೆ ವಿಸ್ತರಣೆ ಮಾಡಿದಾಗ ಯೋಜನೆಯ ಹಲವಾರು ಪ್ರಯೋಜನಗಳ ಬಗ್ಗೆ ನಾವು ನಮ್ಮ ಅಧಿಕಾರಿಗಳು ಇಲ್ಲಿ ಜನರಿಗೆ ಮನವರಿಕೆಯನ್ನು ಮಾಡಿದರು ಬಹಳ ಜನ ತಿಳ್ಕೊಳ್ತಾರೆ ಯೋಜನೆ ಅಂದರೆ ಅದು ಸಂಘ ಅಂತ ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮ ಪೂಜನೀಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೂರಿ ಕಾರ್ಯಕ್ರಮವನ್ನು ಆರಂಭ ಮಾಡಿದ್ರು ಎಲ್ಲ ಗ್ರಾಮಗಳಲ್ಲಿ ಎಲ್ಲ ಏನು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಯಾವುದೇ ನೀವು ಗ್ರಾಮಗಳಿಗೆ ಹೋಗಿ ಅದೇ ಯಾವುದೇ ಪುರಸಭೆ ನಗರಸಭೆ ನಗರ ಪಾಲಿಕೆ ಮಹಾನಗರ ಪಾಲಿಕೆ ಎಲ್ಲಿ ಹೋದ ಕೂಡ ಧರ್ಮಸ್ಥಳ ಯೋಜನೆಯ ಕಾರ್ಯಕ್ರಮಗಳ ಬಗ್ಗೆ ತಿಳಿದುಕೊಳ್ಳದವ್ರು ಯಾರಿಲ್ಲ ಅಥವಾ ಉಪಯುಕ್ತ ಕಾರ್ಯಕ್ರಮ ಅನ್ನೋದು ಮುಖ್ಯ ಯಾಕಂದ್ರ ಸಮಾಜದಲ್ಲಿ ಈವತ್ತಿನ ಪರಿಸ್ಥಿತಿಯಲ್ಲಿ ಜನರ ಕಲ್ಪನೆ ಆ ಮಂಜುನಾಥ ಸ್ವಾಮಿನೇ ಅಂತ ಮಾತು ಹೇಳ್ತಾ ಇದ್ದೀನಿ ನಾನು ಯಾಕಂದ್ರ ಇಂಥ ಒಂದು ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟು ಇಂತಹ ಒಂದು ಕಾರ್ಯಕ್ರಮಗಳನ್ನ ತೋರಿಸಿ ಅವರು ಜನರಿಗೆ ಪ್ರೇರಣೆ ಆಗ್ಲಕ ಈ ಒಂದು ಅವಾಗಲೇ ಹೇಳಿದ್ರು ಇಲ್ಲ ಪ್ರಾಣಿ ಪಕ್ಷಿಗಳು ಅವು ಸಹಿತ ನಮಗ ನೀರು ಕುಡಿದು ಅಂದ್ರ ಈ ಕಾರ್ಯಕ್ಕ ಕಾರ್ಯಕ್ರಮಕ್ಕ ಶಾ ನೀವು ಭಾಗವಹಿಸಿ ಇದರಲ್ಲಿ ಶ್ರಮ ವಹಿಸಿದ್ದೀರಿ ನಿಮಗೂ ಅವಕರಿಂದ ಒಂದು ಪುಣ್ಯ ಪ್ರಾಪ್ತಿ ಆಗ್ತದೆ ಅದೇ ರೀತಿ ನಾನು ಹಲವಾರು ಕಡೆ ಧರ್ಮಸ್ಥಳ ಅವ್ರ ಪರಿಶ್ರಮದಿಂದ ಸಾಕಷ್ಟು ಹೇಳಿದ್ರು ಇಲ್ಲಿ ಒಂದು ನಮ್ಮೂರಿಗೆ ಒಂದು ಕೆರೆ ಅಭಿವೃದ್ಧಿ ಮಾಡೋಣ ಮಾಡೋಣ ಅಂತ ಹೇಳಿದಾಗ ರೀ ರಿಗೌಡ್ರಿ ನೀವು ಏನಾದರೂ ಮಾಡ್ರಿ ನೀವು ಅದಕ್ಕೆ ಸಂಪೂರ್ಣ ಸಂಪೂರ್ಣವಾದ ಗ್ರಾಮ ಪಂಚಾಯತಿಯಿಂದ ಒಂದು ಬೆಂಬಲ ಸೂಚಿಸ್ತೀವಿ ನೀವು ಏನೇ ಯಾವದೇ ಕೆಲಸಕ್ಕಾದ್ರೂ ನಾವು ನೀವು ಒಳ್ಳೆ ಕೆಲಸ ಮಾಡ್ತಾ ಬಂದಿದ್ರೆ ನಾವು ಯಾವಾಗಲೂ ನಿಮ್ಗೆ ಸಹಕಾರ ಮಾಡ್ತಾ ಇದ್ದೀವಿ ನೀವು ಬೇಕಾದ ಮಾ ನಾವು ಪಂಚಾಯತಿ ಕಡೆಯಿಂದ ಏನೇ ಬಂದ್ರು ನಾವು ಅದಕ್ಕೆ ಸದಾ ಸಿದ್ಧ ನಿಮ್ಮ ಕಡೆ ನಾವು ಸಪೋರ್ಟ್ ಕೊಟ್ಟು ಈ ಒಳ್ಳೆ ಅಭಿವೃದ್ಧಿ ಕಾರ್ಯದ್ ಇದಕ್ಕೊಂದು ನೀರು ತುಂಬಿಬಿಟ್ರು ಸಾಕು ಈ ಜಲ್ಪುರದ ರೈತರು ರೈತರು ಒಂದು ಸಂತೋಷ ಜೀವನವನ್ನು ಕಾಯ್ತಾ ಇದಾರೆ ಅಂತ ಹೇಳ್ತಾ ಆಲ್ರೆಡಿ ಡಿ ಸಿ ಪ್ರಪೋಸಲ್ ಕೊಟ್ಟಿದ್ದೀನಿ ಕೃಷ್ಣ ಬಾಲ ನಿಗಮಕ್ಕೂ ನಾನು ಪ್ರಪೋಸಲ್ ಕೊಟ್ಟಿದ್ದೀನಿ ಅವ್ರು ಹೇಳಿದರು ಈಗ ಆಲ್ರೆಡಿ ಇಲ್ಲಿ ಎರಡು ಓಪನ್ ಪಾಯಿಂಟ್ ಇದೆ ಆ ಪಾಯಿಂಟ್ ನಿಂತ ಹೊಡ್ಕೋಬಹುದು ಸರ್ ಅಂತ ನಾನು ಕೇಳಿ ಅವ್ರು ಹೇಳಿದ್ರು ಹೊಡ್ಕೊಡುದು ಅನ್ನ ಹತ್ರ ಆಗ್ತದ ಕೆಲಸ ನೀವು ಮಾಡಿ ಮುಂದೆ ನಿಮ್ಗೆ ಸಮಸ್ಯೆ ಆಗತ್ತ ನಾವೇ ಬಂದು ನಿಮ್ಗೆ ಅದನ್ನ ತೊಂದರೆ ಅಂದಾಗ ನಾ ಇನ್ನ ಒಂದ್ ತಿಂಗ್ಳು ಬಿಟ್ಟು ಎರಡು ತಿಂಗಳು ಪ್ರೊಸೀಜರ್ ಪ್ರಕಾರ ನಮ್ ಊರಿಗೆ ಆ ಕಾಯಂ ಆಗಿ ನಮ್ಗೆ ನೀರ್ ಕೊಡ್ಬೇಕಂತ ಹೇಳಿದಾಗ ಎಲ್ಲಾ ಈ ಫೈಲ್ ಆಲ್ರೆಡಿ ಡಿ ಸಿ ಸಾಹಿಬ್ರಿಂದ ಆಲ್ಮಟ್ಟಿಗು ಸಾಹೇಬ್ರ್ ನೋಡ್ರಿ ಹೊಸದಾಗಿ ಹೋಗಿದ್ದೆ ಅದೇ ಎರಡಬಿಡ್ಲಿ ಸಾಹೇಬ್ರು ತಮ್ಮ ಮನೆ ಕರ್ಕೊಂಡೋಗಿ ಆ ತಮ್ಮ ಬುತ್ತಿನೇ ಉಣಿಸ್ ಕಳ್ಸಿದ್ರು ಇದನ್ನ ಮಾಡೇ ಕೊಡ್ತೀನಿ ಅಂತ ಹೇಳಿಕ್ರ ತಮ್ಮ ಮನಿ ಕರ್ಕೊಂಡೋಗಿ ಊಟ ಮಾಡಿಸ್ ಕಳ್ಸಾರ ಈ ನೀರಿನ ತುಂಬುವ ವ್ಯವಸ್ಥೆ ನಾನು ಮಾಡೇ ಮಾಡ್ತೇನೆ ಇನ್ನ ಹದ್ನೈದು ವ್ಯಾಂಡ್ ದಿನದಾಗ ಪ್ರೊಸೀಜರ್ ಪ್ರಕಾರನೇ ನಾನು ಅಧಿಕಾರಿಗಳನ್ನು ಹಿಡ್ಕೊಂಡು ಈ ಕೆಲಸ ಮಾಡಿ ನೀರ್ ಆರಿಸಿ ಇನ್ನೊಂದು ನಿಮ್ಮ ಒಂದು ಆಫೀಸ್ ಬಾಗಿನ ಕಾರ್ಯಕ್ರಮ ಡಿ ಸಿ ಅವ್ರ ಸಾಹೇಬ್ರಿಗೆ ಭೇಟಿ ಆಗಿದ್ದೀನಿ ಆ ಸಾಹೇಬರು ಸಹ ಎಲ್ಲ ನಾನು ಡೇಟ್ ಕೊಡ್ತೀನಿ ಆ ಡೇಟಿಗಾಗಿ ಈಗ ಹಾಕಿ ಎರಡು ಸಲ ಹೋದೆ ಎರಡು ಮೂರು ಸಲ ಹೋದ್ರು ಸಹ ಡಿ ಸಿ ಅವರು ಸಿಗ್ಲಿಲ್ಲ ಸಿಗ್ಲಿಲ್ಲ ನಾನು ಏನೋ ಒಂದು ಅಲ್ಲಿ ಒಂದು ಬಿಜಿ ಇದೇಬ್ರ್ ಅವರು ಪಿ ಎ ಇಲ್ಲ ಸರ್ ನಾನು ಆಲ್ರೆಡಿ ಒಂದು ಉದ್ಘಾಟನೆ ಆ ಧರ್ಮಸ್ತಾರೆ